23ರಲ್ಲಿ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದೆ. ಭಾಳಷ್ಟು ನಾವೆಲ್ಲ ಸೇರಿ ಕೆಲಸ ಮಾಡಿ ಇವತ್ತು ಅಧಿಕಾರಕ್ಕೆ ಬರಲು ನಮ್ಮದು ಕೂಡ ಪಾತ್ರ ಇದ್ದೇ ಇದೆ. 23ರಲ್ಲಿ ಕೂಡ ಕ್ಯಾಬಿನೆಟ್ ಜಾಯ್ನ್ ಆಗಬೇಕಾಯ್ತು ನಾನು, ಗೊತ್ತಿಲ್ಲ, ಅಂತಿಮ ಗಳಿಗೆಯಲ್ಲಿ ನನ್ನ ಹೆಸರು ಬಿಟ್ಟೋಯ್ತು. ಅದು ಈ ಸಲ ವಿಶ್ವಾಸ ಇದೆ, ಯಾಕಂದರೆ ಪಕ್ಷಕ್ಕೆ 43 ವರ್ಷ ಪ್ರಾಮಾಣಿಕವಾಗಿ ದುಡಿದಿದ್ದೀನಿ. ಹೋದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಲ್ಲಿ ನಮ್ಮದು ಕೂಡ ಪಾತ್ರ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ಒಂದು ಅವಕಾಶ ಕೊಡ್ತಾ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಬಿಹಾರ ಚುನಾವಣೆಯ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ 2.5 ವರ್ಷದ ಅವಧಿ ಪೂರ್ತಿಗೆ ಸಮೀಪಿಸುತ್ತಿದೆ. ಪಕ್ಷ ಸಂಘಟನೆಗೆ ಹೊಸ ಚೈತನ್ಯ ನೀಡುವ ಉದ್ದೇಶದಿಂದ ಹೊಸ ಸಚಿವ ಸಂಪುಟ ವಿಸ್ತರಣೆ ಕುರಿತು ಚಿಂತನೆ ನಡೆಯುತ್ತಿದೆ ಎಂದು ಸರ್ಕಾರದ ಮುಖ್ಯ ಸಚೇತಕರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಸಲೀಂ ಅಹಮದ್ ಅವರು ಹಾವೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಾರು ಕಳೆದ 2 ವರ್ಷಗಳಲ್ಲಿ ಉತ್ತಮವಾಗಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಅವರಿಗೆ ಪಕ್ಷ ಸಂಘಟನೆಯಲ್ಲಿ ಕೆಲಸ ನೀಡಲಾಗುತ್ತದೆ. ಕೆಲವರಿಗೆ ಸಚಿವ ಸಂಪುಟದಲ್ಲಿ ಹೊಸ ಅವಕಾಶ ದೊರೆಯಲಿದೆ. ಹೈಕಮಾಂಡ್ ಹಾಗೂ ಉಪಮುಖ್ಯಮಂತ್ರಿ ಈ ಕುರಿತು ಚಿಂತನೆ ನಡೆಸುತ್ತಿದ್ದಾರೆ. 43 ವರ್ಷಗಳಿಂದ ನಾನು ಪಕ್ಷದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡ್ತಿದ್ದೇನೆ. ಈ ಬಾರಿ ನನಗೂ ಸಚಿವ ಸಂಪುಟದಲ್ಲಿ ಅವಕಾಶ ದೊರೆಯಬಹುದು ಎಂಬ ಭರವಸೆ ಇದೆ ಎಂದು ಆಶಾಭಾವ ವ್ಯಕ್ತಪಡಿಸಿದರು. ಹಾವೇರಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಈಗ ಆರ್ಥಿಕ ನಾವು ಮಾಡ್ತೀವಿ ಅಂತ ಆ ನಿರ್ಧಾರ ತಗೊಂಡಿದ್ವಿ, ದಿಟ್ಟವಾಗಿ ಇದನ್ನು ಮಾಡ್ತಾ ಇದ್ದೀವಿ. ಅದಕ್ಕೂ ಟೀಕೆ ಮಾಡ್ತಾರೆ. ಹಂಗಾರೆ ನರೇಂದ್ರ ಮೋದಿಯವರು ಅಲ್ಲ ನರೇಂದ್ರ ಮೋದಿಯವರು ಜಾತಿ ಸಮೀಕ್ಷೆ ಅಂತ ಹೇಳಿದ್ರು, ಅವಾಗ ಯಾಕೆ ಟೀಕೆ ಮಾಡಲಿಲ್ಲ? ನರೇಂದ್ರ ಮೋದಿ ಅಂತ ಅಷ್ಟು ಭಯಾನ? ಅದರಿಂದ ನಮ್ಮಲ್ಲಿ ಯಾವುದೇ ಬಣ ಇಲ್ಲ, ನಾವೆಲ್ಲ ಒಂದು ಕಾಂಗ್ರೆಸ್. ಅದಕ್ಕೆ ನಮಗೆ ಹೈಕಮಾಂಡ್ ಅಂತ ಒಂದಿದೆ, ಅದರಿಂದ ಎಲ್ಲ ನಮ್ಮ ನಿಭಾಯಿಸುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ.
ಬಿಹಾರ್ ಎಲೆಕ್ಷನ್ ಆದ ನಂತರ ರಾಜ್ಯದ ರಾಜಕೀಯ ಬದಲಾವಣೆ ಆಗ್ತದೆ ಅಂತ ನಿಮ್ಮ ಸಚಿವರು ಹೇಳ್ತಾರೆ.
ಚುನಾವಣೆ ನಂತರ, ಬಿಹಾರ್ ನಂತರ ನಮ್ಮ ಸರ್ಕಾರ 2.5 ವರ್ಷ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಒಂದು ಚಿಂತೆ ನಡೀತಾ ಇದೆ ಅಂತ ಹೇಳಿದ್ರೆ, 2 ವರ್ಷ ಮಂತ್ರಿಗಳು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಪಕ್ಷ ಸಂಘಟನೆಯಲ್ಲಿ ಹಾಕಿ ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ಒಂದು ಚಿಂತನೆ ನಡೀತಾ ಇದೆ. ಅದು ಬಿಹಾರ್ ಎಲೆಕ್ಷನ್ ನಂತರ ಕೆಲವ್ರನ್ನ ಪಕ್ಷ ಸಂಘಟನೆ ಹಾಕ್ತಾರೆ, ಕೆಲವ್ರನ್ನ ಹೊಸ ಮಂತ್ರಿಮಂಡಲದಲ್ಲಿ ಸೇರಿಸ್ಕೊಳ್ತಾರೆ ಅಂತ ಚಿಂತನೆ ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಹೈಕಮಾಂಡ್ಗಿದೆ. ಅದು ಬಿಹಾರ್ ಚುನಾವಣೆ ನಂತರ.
ಸೀನಿಯರ್ಗಳಿಗೆ ಕೋಕ್ ಕೊಡ್ತಾರ ಅಂತ ಈ ಸರಿ?
ಕೋಕ್ ಅಂದರೆ ಏನು ಅರ್ಥ ಆಗಲಿಲ್ಲ ನನಗೆ.
ಔಟ್ ಮಾಡ್ತಾರೆ ಅಂದ್ರೆ ಬಿಟ್ಟು ಬೇರೆ ರೀತಿ ಮಾಡ್ತಾರೆ.
ಅಲ್ಲ, ಔಟ್ ಅಂದರೆ ಏನು? ಈಗ 2.5 ವರ್ಷ ಮಂತ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರು ಪರ್ಮನೆಂಟ್ ಮಂತ್ರಿ ಇರಬೇಕಂತಾನೆ ಇದೆಯಾ? ಇಲ್ವಲ್ಲ. ಪಕ್ಷ ಸಂಘಟನೆ ಕೂಡ ಕೆಲವು ಮಾಡಬೇಕಲ್ಲ. ಔಟು ಇಲ್ಲ, ಇನ್ನೊಂದೇನು ವರ್ಡ್ ಹೇಳಿದ್ರಿ ನೀವು? ಕೋಕು ಇಲ್ಲ, ಔಟು ಇಲ್ಲ. 2 ವರ್ಷ ಒಳ್ಳೆ ಕೆಲಸ ಮಾಡಿದ್ದೀರಾ, ಪಕ್ಷಕ್ಕೆ ನಿಮ್ಗೆ ಬೇಕಾಗಿದೆ, ಅದಕ್ಕೆ ಪಕ್ಷ ಸಂಘಟನೆ 2 ವರ್ಷ ಮಾಡಿ. ಯಾಕಂದರೆ 2028ರಲ್ಲೂ ಕೂಡ ನಾವೇ ಅಧಿಕಾರಕ್ಕೆ ಬರ್ತೀವಿ. ಹಾಗಾದ್ರೆ ನಮಗೆ ಹಿರಿಯರು ಕೂಡ ಬೇಕಾಗಿದ್ದಾರೆ, ಮಂತ್ರಿಗಳು ಯಾರು ಮಂತ್ರಿಯಾಗಿ ಎಕ್ಸ್ಪೀರಿಯನ್ಸ್ ಇದ್ದವ್ರು ಬೇಕಾಗಿದ್ದಾರೆ, ಅವರು ಕೂಡ ಪಕ್ಷಕ್ಕೆ ಕೆಲಸ ಮಾಡಬೇಕಂತ ಚಿಂತನೆ ನಡೀತಾ ಇದೆ. ಅಂತಿಮವಾಗಿ ತೀರ್ಮಾನ ಪಕ್ಷದ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳು.
ಹಾವೇರಿ ಜಿಲ್ಲೆಯ ಶಾಸಕರು ಸೀನಿಯರ್ಗಳು
ಕೈ ಬಿಡ್ತಾರೆ ಸರ್ ಈಗ?
ಆ?
ಪರಿಷ್ಕರಣೆಯಲ್ಲಿ ಎಷ್ಟು ಮಂದಿ ಸಚಿವರಿದ್ದಾರೆ?
ಅಲ್ಲ, ಪರೀಕ್ಷೆ ಆಗಲ್ಲ, ಆ ನಂಬರ್ ಇಲ್ಲ. ಒಟ್ಟಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕಂತ.
ಈ ಸಲ ಆದರೂ ಹಾವೇರಿ ಜಿಲ್ಲೆಗೆ ಪ್ರಾತಿನಿಧ್ಯ ಸಿಗುತ್ತೆ ಸರ್?
ಸಿಗುತ್ತೆ ಸರ್ ಹಾವೇರಿಯಲ್ಲಿ.
ನೀವು ಕೂಡ ಸೀನಿಯರ್ ಇದ್ದೀರಿ, ನಿಮಗೂ ಅವಕಾಶ ಇದೆಯಾ?
ಈಗ ನಿಮ್ಮ ಹೆಸರು ಪಟ್ಟಿಯಲ್ಲಿದೆ ಅಂತ ಒಂದು ಮಾಹಿತಿ ಇದೆ ಸರ್ ಈಗ.
ಸಿ, ಹೋದ ಎಕ್ಸ್ಪ್ಯಾನ್ಷನಲ್ಲಿ 23ರಲ್ಲಿ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದೆ. DK Shivakumar ಜೊತೆ ನಾನು, ರಾಮಲಿಂಗಾರೆಡ್ಡಿ, ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ ನಾವು ವರ್ಕಿಂಗ್ ಪ್ರೆಸಿಡೆಂಟ್ಸ್ ಇದ್ವಿ. ಭಾಳಷ್ಟು ನಾವೆಲ್ಲ ಸೇರಿ ಕೆಲಸ ಮಾಡಿ ಇವತ್ತು ಅಧಿಕಾರಕ್ಕೆ ಬರಲು ನಮ್ಮದು ಕೂಡ ಪಾತ್ರ ಇದ್ದೇ ಇದೆ. 23ರಲ್ಲಿ ಕೂಡ ಕ್ಯಾಬಿನೆಟ್ ಜಾಯ್ನ್ ಆಗಬೇಕಾಯ್ತು ನಾನು, ಗೊತ್ತಿಲ್ಲ, ಅಂತಿಮ ಗಳಿಗೆಯಲ್ಲಿ ನನ್ನ ಹೆಸರು ಬಿಟ್ಟೋಯ್ತು. ಅದು ಈ ಸಲ ವಿಶ್ವಾಸ ಇದೆ, ಯಾಕಂದರೆ ಪಕ್ಷಕ್ಕೆ 43 ವರ್ಷ ಪ್ರಾಮಾಣಿಕವಾಗಿ ದುಡಿದಿದ್ದೀನಿ. ಹೋದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಲ್ಲಿ ನಮ್ಮದು ಕೂಡ ಪಾತ್ರ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ಒಂದು ಅವಕಾಶ ಕೊಡ್ತಾ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಪಕ್ಷಕ್ಕೆ ಕೆಲಸ ಮಾಡೋಂಥ ಹಿರಿಯ ಸಚಿವರು ಯಾರು ಸರ್ ಈಗ ಅಂತ?
ಅದು ಪ್ರಶ್ನೆ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಸರ್, ಈಗ ನೀವೇ ಹೇಳಿದ್ರಿ ಹಿರಿಯ ಶಾಸಕರು ಕೂಡ ಇದ್ದಾರೆ, ಅವ್ರಿಗೆ ಕೂಡ ಅವಕಾಶ ಕೊಡ್ಬೇಕನ್ನೋದನ್ನ ಹೇಳಿದ್ರಿ.
ಅಷ್ಟೊಂದು ಶಕ್ತಿ ಇದಾರಲ್ಲ ಸರ್ ಅವ್ರಿಗೆ.
ಯಾರು ಸರ್ ಅಂತವ್ರು ಯಾರಿದ್ದಾರೆ ಅಂತ?
ಕೆಲವರು 3 ಸಲ MLA ಆದವರು ಇದ್ದಾರೆ, ಕೆಲವರು 2 ಸಲ MLA ಆದವರು ಇದ್ದಾರೆ. ಅವರು ಕೂಡ ನಾವು ಕೂಡ ಮಂತ್ರಿ ಆಗಬೇಕಂತ ಬಯಸ್ತಾ ಇದ್ದಾರೆ. ಬಯಸೋದೇನು ತಪ್ಪಿಲ್ಲ. ಅದರಿಂದ ನಾನೇನು ಹೇಳಿದೆ, ಕೆಲವ್ರನ್ನ ಅದು ಯಾರ್ಯಾರು ಮಾಡಬೇಕು ಯಾರು ಬಿಡಬೇಕಂತ ತೀರ್ಮಾನ ವರಿಷ್ಠರದ್ದು. ಆದರೆ ಎಲ್ಲೋ ಕಡೆ ಹಿರಿಯರನ್ನ ಕೆಲವು ಮಂತ್ರಿಗಳನ್ನ ಪಕ್ಷಕ್ಕೆ ಉಪಯೋಗಿಸುವಂಥ ಚಿಂತನೆ ನಡೀತಾ ಇದೆ.